ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಮಾಸ್ಟರ್ ಮೈಂಡ್ C S M ಇನ್ಫಾರ್ಮೇಷನ್ಗೆ ಸ್ವಾಗತ. ವಿದ್ಯಾರ್ಥಿ ಜೀವನದಲ್ಲಿ ಎಸ್ ಎಸ್ ಎಲ್ ಸಿ ಒಂದು ಮುಖ್ಯ ಘಟ್ಟ. ಏಕೆಂದರೆ ಶಿಕ್ಷಣದ ಹೊಸ ತಿರುವುಗಳು ರೂಪಾಂತರಗೊಳ್ಳುವುದು ಎಸ್ ಎಸ್ ಎಲ್ ಸಿಯ ನಂತರವೇ. ಹತ್ತನೇ ತರಗತಿಯಲ್ಲಿ ಪಡೆದ ಅಂಕಗಳ ಆಧಾರದ ಮೇಲೆ ವಿದ್ಯಾರ್ಥಿಯ ಮುಂದಿನ ಶಿಕ್ಷಣದ ಬದುಕು ನಿಂತಿದೆ. ಉತ್ತಮ ಅಂಕಗಳನ್ನು ಪಡೆದುಕೊಂಡರೆ ಉತ್ತಮ ಗುಣಮಟ್ಟದ ಕಾಲೇಜಿಗೆ ಹೋಗಲು ಸಾಧ್ಯ. ಅದಕ್ಕಾಗಿ ವಿದ್ಯಾರ್ಥಿಗಳು ಹತ್ತನೇ ತರಗತಿಯಲ್ಲಿ ಉತ್ತಮ ಅಂಕಗಳನ್ನು ಪಡೆಯಲು ಪ್ರಯತ್ನಿಸುತ್ತಾರೆ. ದಿನಾಂಕ ಇಪ್ಪತ್ತೈದು ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಕರ್ನಾಟಕ ರಾಜ್ಯದ ಎಸ್ ಎಸ್ ಎಲ್ ಸಿ ಪರೀಕ್ಷೆಗಳು ನಡೆಯಲಿವೆ. ಪರೀಕ್ಷೆಯಲ್ಲಿ ನಕಲು ತಡೆಗಟ್ಟಲು
ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿ.
ಹಲವಾರು ಸುಧಾರಣೆಗಳನ್ನು ಜಾರಿಗೆ ತಂದಿದೆ. ಅದರಲ್ಲಿ ಪ್ರಮುಖವಾಗಿ ಪರೀಕ್ಷಾ ಕೇಂದ್ರದಲ್ಲಿ ಸಿ ಸಿ ಕ್ಯಾಮರಾ ವ್ಯವಸ್ಥೆ, ವೀಕ್ಷಣಾ ದಳ, ಇದರ ಜೊತೆಗೆ ಇನ್ನೊಂದು ಹೊಸ ನಿಯಮವನ್ನು ಕರ್ನಾಟಕ ಶಾಲಾ ಶಿಕ್ಷಣ ಮೌಲ್ಯಮಾಪನ ಮಂಡಳಿ ಜಾರಿಗೆ ತಂದಿದೆ. ಇಲ್ಲಿಯವರೆಗೆ ವಿದ್ಯಾರ್ಥಿಗಳು ಪರೀಕ್ಷಾ ಕೊಠಡಿಯಲ್ಲಿ ಬೋರ್ಡ್ ಕಡೆಗೆ ಅಥವಾ ಕೊಠಡಿಯ ಪ್ರವೇಶ ದ್ವಾರದ ಕಡೆಗೆ ಮುಖ ಮಾಡಿ ಕುಳಿತುಕೊಳ್ಳುತ್ತಿದ್ದರು. ಇನ್ನು ವಿದ್ಯಾರ್ಥಿಗಳು ಗೋಡೆಗೆ ಮುಖ ಮಾಡಿ ಡೆಸ್ಕ್ ಹಾಕುವಂತೆ ಹೊಸ ನಿಯಮ ಜಾರಿಗೆ ತಂದಿದೆ. ಇದರಿಂದ ವಿದ್ಯಾರ್ಥಿಗಳು ಗೋಡೆಗೆ ಮುಖವಾಗಿ ಪರೀಕ್ಷೆ ಬರೆಯಬೇಕಾಗುತ್ತದೆ. ವಿದ್ಯಾರ್ಥಿಗಳು ಪರೀಕ್ಷೆಗೆ ಹೋಗುವ ಮುನ್ನ ಇದನ್ನು ತಿಳಿದುಕೊಳ್ಳಿ. ಈ ಹೊಸ ನಿಯಮದಿಂದ ನಕಲು ತಡೆಗಟ್ಟುವುದರ ಜೊತೆಗೆ ವೀಕ್ಷಣಾ ದಳ ಕೊಠಡಿಗೆ ಪ್ರವೇಶಿಸಿದಾಗ ವಿದ್ಯಾರ್ಥಿಗಳ ಗಮನವನ್ನು ಸೆಳೆಯುವುದನ್ನು ತಪ್ಪಿಸಬಹುದು. ವಿದ್ಯಾರ್ಥಿಗಳು ಗೋಡೆಗಡೆಗೆ ಮುಖ ಮಾಡಿ ಕುಳಿತಿದ್ದರೆ ಯಾರು ಬಂದು ಹೋದರೂ ವಿದ್ಯಾರ್ಥಿಗಳ ಗಮನಕ್ಕೆ ಬರುವುದಿಲ್ಲ. ಇದರಿಂದ ವಿದ್ಯಾರ್ಥಿಗಳ ಗಮನ ಉತ್ತರ ಪತ್ರಿಕೆಯಲ್ಲಿ ಬರೆಯುವಲ್ಲಿ ಕೇಂದ್ರೀಕೃತವಾಗಿರುತ್ತದೆ. ಮನಸ್ಸು ಒಂದೇ ಕಡೆ ಕೇಂದ್ರೀಕರಣವಾಗಿರುವುದರಿಂದ ಸ್ಪಷ್ಟ ಉತ್ತರಗಳನ್ನು ಬರೆಯಬಹುದು ಮತ್ತು ನಿಯಮಿತ ಅವಧಿಯಲ್ಲಿ ಪರೀಕ್ಷೆಯನ್ನು ಮುಗಿಸಬಹುದು. ಪರೀಕ್ಷಾ ಹೊಸ ನಿಯಮ ಒಂದು ವಿದ್ಯಾರ್ಥಿ ಕೇಂದ್ರಿತ ಬೆಳವಣಿಗೆ ಎನ್ನಬಹುದು. ಹಾಗಾದರೆ ಸ್ನೇಹಿತರೆ, ಎಸ್ ಎಸ್ ಎಲ್ ಸಿ ಪರೀಕ್ಷೆಗಳು ಯಾವ ದಿನಾಂಕದಂದು ನಡೆಯುತ್ತವೆ ಎಂಬುದನ್ನು ನೋಡೋಣ ಬನ್ನಿ. ಹಾಗೆಯೇ ನಮ್ಮ C S M Information ಚಾನಲನ್ನು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ಸ್ಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋಗಳಿಗಾಗಿ ಬೆಲ್ ಐಕಾನನ್ನು ಒತ್ತಿ.
ದಿನಾಂಕ ಇಪ್ಪತ್ತೈದು ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಸೋಮವಾರ ಪ್ರಥಮ ಭಾಷೆ ಅಂದರೆ Kannada, English, Sanskrit, Telugu, Hindi, Marathi, Tamil, Urdu, English N C E R T. ಸಮಯ ಬೆಳಗ್ಗೆ ಹತ್ತು ಹದಿನೈದಕ್ಕೆ ಪ್ರಾರಂಭವಾಗಿ ಒಂದು ಮೂವತ್ತಕ್ಕೆ ಮುಕ್ತಾಯವಾಗಲಿದೆ. ಅಂಕಗಳು ನೂರು. ಇಪ್ಪತ್ತೇಳು ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಸಮಾಜ ವಿಜ್ಞಾನ ಬೆಳಗ್ಗೆ ಹತ್ತು ಹದಿನೈದಕ್ಕೆ ಪ್ರಾರಂಭವಾಗಿ ಒಂದು ಮೂವತ್ತಕ್ಕೆ ಮುಕ್ತಾಯವಾಗಲಿದೆ. ಅಂಕಗಳು ಎಂಬತ್ತು. ಮೂವತ್ತು ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ವಿಜ್ಞಾನ ಬೆಳಗ್ಗೆ ಹತ್ತು ಹದಿನೈದಕ್ಕೆ ಪ್ರಾರಂಭವಾಗಿ ಒಂದು ಮೂವತ್ತಕ್ಕೆ ಮುಕ್ತಾಯವಾಗಲಿದೆ. ಅದರ ಜೊತೆಗೆ ಅವತ್ತು ರಾಜ್ಯಶಾಸ್ತ್ರ ವಿಷಯವೂ ಸಹ ಇರುತ್ತದೆ. ಮೂವತ್ತು ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮಧ್ಯಾಹ್ನ ಎರಡು ಗಂಟೆಯಿಂದ ಸಾಯಂಕಾಲ ಐದು ಹದಿನೈದರವರೆಗೆ ಕರ್ನಾಟಕ ಸಂಗೀತ, ಹಿಂದೂಸ್ತಾನಿ ಸಂಗೀತ, ಕರ್ನಾಟಕ ಸಂಗೀತ ಮತ್ತು ಹಿಂದೂಸ್ತಾನಿ ಸಂಗೀತಗಳು ಎಂಬತ್ತು ಅಂಕಗಳಿಗೆ ಇರಲಿವೆ. ಎರಡು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಗಣಿತ, ಸಮಾಜಶಾಸ್ತ್ರ ಹತ್ತು ಹದಿನೈದರಿಂದ ಒಂದು ಮೂವತ್ತು, ಮೂರು ಗಂಟೆ ಹದಿನೈದು ನಿಮಿಷ, ಎಂಬತ್ತು ಅಂಕಗಳು. ಮೂರು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕು Elements of Electrical Engineering part four ಎಂಬತ್ತು ಅಂಕಗಳು. Elements of Mechanical Electrical Engineering part two ನೂರು ಅಂಕಗಳು. Elements of Mechanical Engineering part four ಎಂಬತ್ತು ಅಂಕಗಳು. ಇಂಜಿನಿಯರಿಂಗ್ ಗ್ರಾಫಿಕ್ಸ್ ಮಧ್ಯಾಹ್ನ ಎರಡು ಮೂವತ್ತರಿಂದ ಸಾಯಂಕಾಲ ಐದು ನಲವತ್ತೈದರವರೆಗೆ ಇರುತ್ತದೆ. ಇದು ಐವತ್ತು ಅಂಕಗಳಿಗೆ. Elements of Electronic Engineering part four ಇದು ಬೆಳಗ್ಗೆ ಹತ್ತು ಹದಿನೈದರಿಂದ ಒಂದು ಮೂವತ್ತು, ಎಂಬತ್ತು ಅಂಕಗಳಿಗೆ. ಎಲಿಮೆಂಟ್ಸ್ ಆಫ್ ಎಲೆಕ್ಟ್ರಾನಿಕ್ ಇಂಜಿನಿಯರಿಂಗ್ ತೊಂಬತ್ತು ಅಂಕಗಳಿಗೆ. Programming in A N S I C ಇದು ಎಂಬತ್ತು ಅಂಕಗಳಿಗೆ. ಎಲಿಮೆಂಟ್ಸ್ ಆಫ್ ಕಂಪ್ಯೂಟರ್ ಸೈನ್ಸ್ ಇದು ತೊಂಬತ್ತು ಅಂಕಗಳಿಗೆ. ಅರ್ಥಶಾಸ್ತ್ರ ಎಂಬತ್ತು ಅಂಕಗಳಿಗೆ. ಈ ಎಲ್ಲ ಸಬ್ಜೆಕ್ಟ್ಗಳು ಮೂರು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಇರಲಿವೆ. ನಾಲ್ಕು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ತೃತೀಯ ಭಾಷೆ Hindi N C E R T, Hindi, Kannada, English, Arabic, Persian, Urdu, Sanskrit, Konkani, ಈ ಎಲ್ಲ ಪರೀಕ್ಷೆಗಳು ಬೆಳಗ್ಗೆ ಹತ್ತು ಹದಿನೈದಕ್ಕೆ ಪ್ರಾರಂಭವಾಗಿ ಒಂದು ಹದಿನೈದಕ್ಕೆ ಮುಕ್ತಾಯವಾಗಲಿವೆ. ಅಂದರೆ ಎರಡು ಗಂಟೆ ನಲವತ್ತೈದು ನಿಮಿಷಗಳು ಎಂಬತ್ತು ಅಂಕಗಳಿಗೆ. ಇನ್ನು ಎನ್ ಎಸ್ ಕ್ಯೂ ಎಫ್ ವಿಷಯಗಳು ಮಾಹಿತಿ ತಂತ್ರಜ್ಞಾನ, retail, automobile, beauty and wellness, apparel made apps and home furnishing, electronic and hardware ಈ ಎಲ್ಲ ಪರೀಕ್ಷೆಗಳು ಬೆಳಗ್ಗೆ ಹತ್ತು ಹದಿನೈದಕ್ಕೆ ಪ್ರಾರಂಭವಾಗಿ ಹನ್ನೆರಡು ಮೂವತ್ತಕ್ಕೆ ಮುಕ್ತಾಯವಾಗಲಿವೆ, ಅರವತ್ತು ಅಂಕಗಳಿಗೆ. ಆರು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ದ್ವಿತೀಯ ಭಾಷೆ ಕನ್ನಡ, ಇಂಗ್ಲೀಷ್.
ಪರೀಕ್ಷೆಗೆ ಹೊರಡುವ ಮುನ್ನ ಶಾಲಾ ಶಿಕ್ಷಣ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿ ನೀಡಿರುವ ಪ್ರವೇಶ ಪತ್ರ ಮಾರ್ಚ್ ಎರಡು ಸಾವಿರದ ಇಪ್ಪತ್ತ ನಾಲ್ಕು ನಿಮ್ಮ ಕೈಯಲ್ಲಿ ಇರಲಿ ಮತ್ತು ತಪಾಸಣೆ ವೇಳೆ ಅದನ್ನು ಹಾಜರುಪಡಿಸಿ. ಪರೀಕ್ಷೆಗೆ ಅತಿ ಅವಶ್ಯಕವಾದ ವಸ್ತು ಪೆನ್. ಉತ್ತಮವಾದ ಮತ್ತು ಬಳಕೆ ಮಾಡಿರುವ ಪೆನ್ನನ್ನು ಬಳಸಿ. ಪರೀಕ್ಷೆ ಬರೆಯುವಾಗ ಪೆನ್ ಬದಲಾಯಿಸಬೇಕಾದಲ್ಲಿ ಕೊಠಡಿ ಮೇಲ್ವಿಚಾರಕರ ಸಹಿ ಪಡೆದುಕೊಳ್ಳಿ. ಪರೀಕ್ಷೆಗೆ ಬೇಕಾದ ಇತರ ಸಾಮಗ್ರಿಗಳಾದ ಪೆನ್ಸಿಲ್, ಕೈವಾರ, ರಬ್ಬರ್, ಸ್ಕೇಲ್, ಕೋನಮಾಪಕ ಇಟ್ಟುಕೊಳ್ಳಿ. ನೀರು ಬೇಕಾದಲ್ಲಿ ಪಾರದರ್ಶಕ ನೀರಿನ ಬಾಟಲ್ ತೆಗೆದುಕೊಂಡು ಹೋಗಿ. ಪರೀಕ್ಷೆಯಲ್ಲಿ ಈ ವಸ್ತುಗಳನ್ನು ಯಾರಿಗೂ ಕೊಡುವುದು ಬೇಡ, ಹಾಗೆಯೇ ತೆಗೆದುಕೊಳ್ಳುವುದು ಬೇಡ. ಪರೀಕ್ಷೆಯಲ್ಲಿ ಸಮಯ ಅತಿ ಅಮೂಲ್ಯವಾದದ್ದು. ಆದ್ದರಿಂದ ಸಮಯಕ್ಕೆ ಹೆಚ್ಚು ಮಹತ್ವ ಕೊಟ್ಟು ನಿರ್ದಿಷ್ಟವಾದ ಉತ್ತರವನ್ನು ಬರೆಯಿರಿ. ಪ್ರಶ್ನೆ ಪತ್ರಿಕೆ ತೆಗೆದುಕೊಂಡ ನಂತರ ಪ್ರಶ್ನೆ ಪತ್ರಿಕೆ ಓದಲು ಹದಿನೈದು ನಿಮಿಷ ಸಮಯವಿರುತ್ತದೆ. ಅದನ್ನು ಸರಿಯಾಗಿ ಉಪಯೋಗಿಸಿಕೊಳ್ಳಿ ಮತ್ತು ಉತ್ತರ ಪತ್ರಿಕೆಯಲ್ಲಿ ನಿಮ್ಮ ನೋಂದಣಿ ಸಂಖ್ಯೆಯನ್ನು ಬರೆಯಿರಿ. ಹಾಗೆಯೇ ನಿಮ್ಮ ಕೊಠಡಿ ಮೇಲ್ವಿಚಾರಕರಿಂದ ಉತ್ತರ ಪತ್ರಿಕೆಯಲ್ಲಿ ಸಹಿ ಮಾಡಿಸಿಕೊಳ್ಳಿ. ಮೊದಲು ನಿಮಗೆ ಸ್ಪಷ್ಟವಾಗಿ ಉತ್ತರ ಗೊತ್ತಿರುವ ಪ್ರಶ್ನೆಗಳಿಗೆ ಉತ್ತರವನ್ನು ಬರೆಯಿರಿ. ಅನಂತರ ಆಲೋಚಿಸಿ, ಆಲೋಚನೆ ಮಾಡಿ ಉತ್ತರಗಳನ್ನು ಬರೆಯಿರಿ. Wish you best of luck your examination. Thank you for watching my video. Please like, share, subscribe, press the bell icon for my new videos. Thank you. Bye.